Hi friends, Harmoniz Path ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟ್ಯಾರೋ ರೀಡಿಂಗ್, ನಿಮ್ಮ ಲೈಫಿನಲ್ಲಿ ಈಗ ನಡೆಯುತ್ತಿರುವ ದುರ್ಘಟನೆಗೆ ಕಾರಣವೇನು ನೋಡೋಣ ಬನ್ನಿ. Thank you. ನಾನು ಸೆಕೆಂಡ್ ಸೆಕೆಂಡ್ ಲೆವೆಲ್ದು ರೇಖಿ ಚಾನ ರೇಖಿ ವಿಡಿಯೋ ಮಾಡಿದ್ದಕ್ಕೆ ತುಂಬ ಜನ ದೀಕ್ಷೆ ತಗೊಂಡು ಕಲ್ತ್ಕೊಂಡ್ರು. ಅವರಷ್ಟು ಅವರೇ ಹೀಲಿಂಗ್ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಅವ್ರ ಫ್ಯಾಮ್ಲಿಗೂ ಹೀಲಿಂಗ್ ಮಾಡ್ಕೊಳ್ತಾ ಇದ್ದಾರೆ. Thank you. ತಗೊಂಡಿರೋರಿಗೆಲ್ಲ ನಾನು thank you thank you so much. Thank you. Pile number pile number one, pile number two ಇಟ್ಟಿದ್ದೀನಿ. Tiger eye, clear cards. Pile number two, pile number one card ನೋಡೋಣ. ಫೈಲ್ ನಂಬರ್ ಒನ್, ನಿಮ್ಮ ಲೈಫ್ನಲ್ಲಿ ಆಗುತ್ತಿರುವ ದುರ್ಘಟನೆಗೆ ಕಾರಣವೇನು? ಯಾವಾಗ ಕ್ಲಾರಿಟಿ ಸಿಗುತ್ತೆ, ಕ್ಲಿಯರೆನ್ಸ್, ಮತ್ತು ಯಾಕೆ ಈ ಥರ ಆಗ್ತಾಯಿದೆ ಲೈಫಲ್ಲಿ ಅನ್ನೋ ವಿಚಾರ ಲಾಸ್ಟಲ್ಲಿ ನೋಡೋಣ. Thank you so much. Thank you, thank you. Bottom the deck, the Wheel of Fortune. Angels. Angels cards, thank you, thank you so much. Thank you. ಆರೋಗ್ತಾ ಇದೆ ಕಾರ್ಡ್ಸ್ ಎಲ್ಲ, ಅದಕ್ಕೆ ಶಫಲ್ ಮಾಡ್ತಾ ಇದ್ದೀನಿ. Thank you angels, please answer ಕೊಡಿ. ಆಗುತ್ತಿರುವ ನೆಗೆಟಿವ್ಸ್ಗೆಲ್ಲ ಕಾರಣ ಏನಾಗ್ತಾ ಇದೆ ಲೈಫಲ್ಲಿ, ಯಾಕೆ ಈ ಥರ ಆಗ್ತಾಯಿದೆ ನಮಗೆ, ಯಾಕೆ ಈ ಥರ ಅನ್ನೋದು. You are ready. Thank you, thank you so much. ಕ್ಲಾರಿಟಿಗೋಸ್ಕರ ತೆಗಿಯೋಣ. ಕ್ಲಾರಿಟಿಗೋಸ್ಕರ ತಗೊಳ್ಳೋಣ. ಕಾರ್ಡ್ಸ್ ಎಲ್ಲ ತುಂಬ ಬರ್ತಾ ಇದೆ. ಟೂ ಕಾರ್ಡ್ಸ್ ತಗೊಳ್ಳೋಣ. ಓಕೆ, ಮತ್ತು ಇನ್ನು ಎಷ್ಟು ದಿನ ಬೇಕಾಗುತ್ತೆ ಇದು ಈ ದುರ್ಘಟನೆ ಎಲ್ಲನೂ ಕ್ಲಿಯರಾಗಿ ಒಳ್ಳೆಯ ಲೈಫ್ ಲೀಡ್ ಮಾಡೋದಕ್ಕೆ ಇನ್ನೂ ಎಷ್ಟು ದಿನ ಬೇಕು ನೋಡೋಣ. ಕ್ಲಾರಿಟಿಗೋಸ್ಕರ. Okay, thank you. Page of Swords, Nine of Swords, Four of Cups, Four of Pentacles, Queen of Cups. Okay, ನಿಮಗೆ ಜನ ತುಂಬ ನಿಮ್ಮನ್ನು ಕಷ್ಟದಲ್ಲಿ ಇದ್ದಾರೆ ಅಂತ ಅನಿಸ್ಬಹುದು. Compromise, forgiveness, perfect time, sorry perfect time, no card, ask your help others. Okay, nine of wands. Nine of wands ಬಂದು ತುಂಬ ಡಿಪ್ರೆಷನಲ್ಲಿದ್ದೀರಾ, ನಿದ್ದೆ ಕೆಟ್ಟು ಕೆಡಿಸ್ಕೊಂಡು ತುಂಬ ಆಲೋಚನೆ ಮಾಡ್ತಾಯಿದ್ದೀ, ಯಾಕೆ ನನಗೆ ಈ ಥರ ಆಗ್ತಾಯಿದೆ, ಏನಕ್ಕೆ ಇದಕ್ಕೆ ಕಾರಣ ಏನು ಅನ್ನೋದು ತುಂಬ ಇದಾಗ್ತಾಯಿದೆ. ಮತ್ತು ನಿಮಗೆ ದೃಷ್ಟಿ ಆಗಿದೆ ಅಂತ ಹೇಳ್ಬೋದು. ತುಂಬ ದೃಷ್ಟಿ ಆಗಿದೆ, ನೀವು ದೃಷ್ಟಿ ತೆಗೆಸ್ಕೋಬೋದು, ಇಲ್ಲ ಕ್ಲಿಯರ್ ಕಾರ್ಡ್ಸ್ ಇರುತ್ತಲ್ವ ಅದನ್ನು, ಇಲ್ಲ ಬ್ಲಾಕ್ ಟರ್ಮಲ್ಲಿ ನಮ್ಮಲ್ಲಿ ಇಟ್ಕೋಬಹುದು. ನೆಕ್ಸ್ಟು ನಿಮಗೆ ಜನ ನಿಮ್ಮ ಹತ್ರ ಚೆನ್ನಾಗೇ ಇರ್ತಾರೆ, ಆದರೆ ಹಿಂದ್ಗಡೆ ತುಂಬ ನಿಮ್ಮನ್ನು ಮಾತಾಡೋದು, ಓ ಇವ್ರಿಗೇನಪ್ಪ ಇವ್ರಿಗೆಲ್ಲ ಇದೆ ಅಂತ ಅವರ ಕಣ್ದೃಷ್ಟಿ ಆಗಿರ್ಬೋದು, ಆ ಥರ ಆಗಿದೆ. ಮತ್ತು ನಿಮ್ಮ ಎನರ್ಜಿನ ತುಂಬ ಸಕ್ಕಾಗ್ತಾಯಿದೆ. ಬೇರೆಯವರು ಅವ್ರ ಮಾತಿಗೆ ಅವರು ಇದಕ್ಕೆ ನೀವು ತುಂಬ ನೋವು ಪಡ್ತಾಯಿದ್ದೀರಾ. ನಿಮ್ಮ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ, ಹಾರ್ಟ್ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ. ತುಂಬ ಎಮೋಷ್ನಲ್ಲಿ ಫೀಲಿಂಗು, ನೋವು, ತುಂಬ ದುಃಖ ಪಡ್ತೀರಾ. ದುಃಖ ನೋಡಿ, ಇದು ಹಾರ್ಟ್ ಚಕ್ರಕ್ಕೆ ಇದಾಗುತ್ತೆ, ತುಂಬ ದುಃಖ ಪಡ್ತೀರಾ. ಎಲ್ಲ ಇರುತ್ತೆ, ಆದರೆ ಏನೂ ಇಲ್ಲ ಅನ್ನೋ ರೀತಿಯಲ್ಲಿರುತ್ತೆ. ಇಲ್ಲ ಏನೂ ಇಲ್ಲ ಅನಿಸುತ್ತೆ, ಯಾಕೆ ಈ ಜನಗಳ ಹತ್ರ ಈ ಥರ ಅನಿಸುತ್ತೆ. ತುಂಬ ಎನ್ ಎಮೋಷ್ನಲಿ ನೀವು ಸ್ಟ್ರಕ್ ಆಗಿದ್ದೀರಾ ಅಂತ ಹೇಳಬಹುದು. ಎಮೋಷ್ನಲಿ ತುಂಬ ಸ್ಟ್ರಕ್ ಆಗಿದ್ದೀರಾ ನೀವು. ಅದರಿಂದ ಈಚೆ ಬಂದ್ರೇ, ಈಚೆ ಬಂದು ನಿಮಗೆ ಆಪರ್ಚುನಿಟಿ ಅನ್ನೋದು ನೋಡಿ, ಆಪರ್ಚುನಿಟಿ ಅನ್ನೋದು ಬರ್ತಾ ಇದೆ. ಆದರೆ ನೀವು ನೋಡಿ, ನೀವು ನೀವು ನೋಡಿಲ್ಲ ಅಂದರೆ ಸುಮ್ಮನೆ ಬೇರೆ ಜನದ ಬಗ್ಗೆ ಯೋಚನೆ ಬಿಡಿ. ಎಷ್ಟು ಜನ ಮಾತಾಡಿಕೊಂಡ್ರು, ಎಷ್ಟು ಇದು ಮಾಡಿದ್ರೂ ನಿಮ್ಮನ್ನು ಯಾರೂ ಇದು ಮಾಡಲ್ಲ. ಅಂದರೆ ನಿಮಗೆ ಯಾಕೆ ಇಷ್ಟೊಂದು ನೋವಾಗ್ತಾಯಿದೆ ಅಂದರೆ ನಿಮ್ಮ ರಿಲೇಷನ್ಸಲ್ಲೇ ನಿಮ್ಮನ್ನು ಇದು ಮಾಡ್ತಾಯಿದ್ದಾರೆ. ಬೇರೆ ಪಕ್ಕದ ಮನೆಯವರು, ರಿಲೇಷನ್ಸು ತುಂಬ ಸ್ವಲ್ಪ ಹತ್ತಿರ ಇರ್ತಾರಲ್ವ, ಅವರು ತುಂಬ ನಿಮ್ಮನ್ನು ಎಮೋಷ್ನಲಿ ಫೀಲ್ ಮಾಡ್ತಾಯಿದ್ದಾರೆ.
ಅದಕ್ಕೆ ನಿಮಗೆ ಈ ಥರ ಯಾಕೆ ಆಗ್ತಾಯಿದೆ? ಮನಿ ಟ್ರಬಲ್ ಇದ್ದೀರಾ, ಮನಿ ಸ್ಟ್ರಕ್ ಆಗಿದೆ, ಮನಿ ಎಲ್ಲೋ ಹೂಡಿಕೆ ಮಾಡಿರ್ತೀರ, ಯಾರಿಗೋ ಕೊಟ್ಟಿರ್ತೀರ, ಅವರು ಕೊಟ್ಟಿರಲ್ಲ, ಒಬ್ಬೊಬ್ರದ್ದು ಒಬ್ಬೊಬ್ಬರು ಹೂಡಿಕೆ ಮಾಡಿರ್ತೀರ, ಅದು ಇನ್ನೂ ಸಿಗ್ತಾ ಇರಲ್ಲ. ಮನಿ ಪ್ರಾಬ್ಲಮ್, ಮನಿ ಒಂದತ್ರ ಮನಿ ಪ್ರಾಬ್ಲಮ್ ಆಯ್ತಂದರೆ ಎಲ್ಲ ಕಡೆನೂ ಪ್ರಾಬ್ಲಮ್ಸ್ ಆಗುತ್ತೆ. ಎಮೋಷ್ನಲಿ ಸ್ಟ್ರಕ್ ಆಗ್ತೀರಾ. ನೆಕ್ಸ್ಟು ಹಾಂ ಹೆಲ್ತ್ ಬಗ್ಗೆ, ಹೆಲ್ತಲ್ಲೂ ನಿಮಗೆ ಕ್ಲಾರಿಟಿ ಇಲ್ಲ, ನನಗೇನಾಗ್ತಾಯಿದೆ ಏನಿಲ್ಲ. ನೀವು ಎಮೋಷ್ನಲಿ ಫೀಲಿಂಗ್ ತುಂಬ ಪಡ್ತಾಯಿದ್ರಾಗನ ನಿಮಗೆ ಕ್ಲಾರಿಟಿ ಸಿಗಲ್ಲ. ಅದು ಇದೇ ಯಾವಾಗಲೂ ಇರುತ್ತಾ? ನೋ, ಸಾರಿ, ಇರಲ್ಲ. ಕ್ವೀನ್ ಆಫ್ ಕಪ್ಸ್ ಇದೆ ನೋಡಿ, king king of cups. King ಯಾವ ಥರ ನಮ್ಮ ಅವ್ರ ಸಾಮ್ರಾಜ್ಯನೇ ಆಗಲಿ, ಅವ್ರ ಇದಾಗಲಿ ಯಾವ ಥರ ಕಾಪಾಡ್ತಾರೋ ಅದೇ ಥರ ನಿಮ್ಗೆ ಕಾಪಾಡೋಷ್ಟು ಪ್ರ ಕೆಪಬಿಲಿಟಿ ನಿಮ್ಮ ಹತ್ರ ಇದೆ. ಮನಿ ಸ್ಟ್ರಕ್ ಆಗಿದೆ, ಅದನ್ನು ಯಾವ ಥರ ನಿಮ್ಗೆ ಐಡಿಯಾಸ್ ಬರ್ತಾ ಇರುತ್ತೆ ಬರುತ್ತೆ, ಆದರೆ ನಿಮಗೆ ಚಕ್ರ ಇಂಬ್ಯಾಲೆನ್ಸ್ ಇದೆ ಮತ್ತು ಮಾನಸಿಕವಾಗಿ ತುಂಬ ಒತ್ತಡದಲ್ಲಿದ್ದೀರಾ, ಅದಕ್ಕೆ ನಿಮಗೆ ಈ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸ್ವಲ್ಪ ಕ್ಲಿಯರೆನ್ಸ್ ಮಾಡಿಕೊಂಡು ಇಲ್ಲ ಕ್ರಿಸ್ಟಲ್ಸ್ ಎಲ್ಲಾದರೂ ಮಾಡ್ಬೋದು, ಇಲ್ಲ ನೋಡಿ ಈ ಥರ ಹೀಲಿಂಗ್, ನಿಮಗೆ ಹೀಲಿಂಗ್ ಅತ್ಯವಶ್ಯಕತೆವಾಗಿ ಬೇಕು. ಅದು ನೀವು ಯಾವ ಥರ ಹೀಲಿಂಗ್ ಮಾಡ್ಕೊಳ್ತೀರೋ ನಿಮ್ಮ ಇಷ್ಟ, ನಿಮ್ಗೆ ನಿಮ್ಗೆ ಬಿಟ್ಟಿರೋದದು. ಅತ್ಯವಶ್ಯಕತೆಯಿಂದ ಇದೆ ಹೀಲಿಂಗ್ ಅನ್ನೋದು ಇಂಪಾರ್ಟೆಂಟು, ನಿಮಗೆ ಬೇಕೇ ಬೇಕು. ಆ ಆಪರ್ಚುನಿಟಿನ ನೀವು ತಗೊಳ್ತಾ ಇಲ್ಲ, ಸಕ್ ಮಾಡ್ತಾ ಇದ್ದೀರಾ. ಬಿಡು, ಜೀವನ ಇದೇ ಥರನೇ, ಏನು ಈ ಜೀವನ ಇಷ್ಟೇ ಅನ್ನೋದ್ರ ರೀತಿಯಲ್ಲಿ ಇದ್ದೀರಾ. ಆದರೆ bottom the deck wheel of fortune ಬಂದಿರೋದಕ್ಕೆ ಇದೇ ಥರ ಇರಲ್ಲ, ಚೇಂಜಸ್ ಇರುತ್ತೆ. ಇವರ್ ರೆಡಿ ಇದ್ದೀರಾ, ಆದರೆ ನಿಮ್ಮ ಮನಸ್ಸು ಆ ಮಾತುಗಳಿಗೆ, ಆ ನೋವಿಗೆ ಇವರ್ ರೆಡಿ ಅನ್ನೋದಿದೆ, ಆದರೆ ನಿಮಗೆ ನೋವಿಗೆ ಬರೋಕ್ಕಾಗ್ತಾಯಿಲ್ಲ. ನೋ ನೋ ಅಂತಲೇ ಹೇಳ್ತಾ ಇದೆ ನಿಮ್ಮ ಮನಸ್ಸು. ನಿಮಗೆ ನೋ ಅನ್ನೋದು ತುಂಬ ಅನಿಸ್ತಾಯಿದೆ, ನಿಮ್ಮ ಮನಸ್ಥಿತಿಗೋಸ್ಕರ ಬೇಡ, ಮೋ ನೋ ಅನಿಸ್ತೈತೆ. ಆದರೆ ಸ್ವಲ್ಪ ಮನಸ್ಸನ್ನ ಸ್ವಲ್ಪ ಕಾಂಪ್ರಮೈಸ್ ಮಾಡಿ. ಫರ್ಗಿವ್ನೆಸ್ ಪರ್ಫೆಕ್ಟ್ ಟೈಮಲ್ಲಿ ಇದ್ದೀರಾ, ಫರ್ಗಿವ್ನೆಸ್ ಮಾಡಬೇಡಿ. ನನಗೆ ಯಾಕೋ ಫರ್ಗಿವ್ನೆಸ್ ಹೇಳಬೇಕು ಅಂತಲೇ ಇದೆ, ಫರ್ಗಿವ್ನೆಸ್ ಮಾಡಬೇಡಿ. ನಿಮಗೆ ನೋವು ಕೊಟ್ಟಿರೋರೆಲ್ಲ ಎಲ್ಲರೂ ನಿಮ್ಮ ಸ ಜೊತೆ ಬರ್ತಾರೆ ಅನ್ನೋದೇನಿಲ್ಲ, ಅವರೆಲ್ಲ ಮಾಸ್ಟರ್ಸ್. ನಮಗೆಲ್ಲನೂ ನಮ್ಮ ಕರ್ಮನ ಈಚೆ ತಗೊಬರೋದು. ಯಾರೋ ಒಬ್ಬರೊಂದು ನಮ್ಮನ್ನು ಹೀಯಾಳಿಸ್ತಾ ಇದ್ದಾರೆ ಅಂದರೆ ಅದಕ್ಕಿಂತ ಮೇಲೆ ನಾವು ಮೇಲೆ ಸ್ಥಾನದಲ್ಲಿ ಹೋಗೋದಕ್ಕೆ, ಅದು ಸ್ಪಿರಿಚುವಲ್ ವೇಲಿರ್ಬೋದು, ಬೇರೆ ಇನ್ನೇನೋ ಇರಬಹುದು, ಅದನ್ನು ಓವರ್ಕಮ್ ಮಾಡೋದಕ್ಕೋಸ್ಕರನೇ ನಾವು ಇಲ್ಲ ಅಲ್ಲೇ ನೋವು ಪಡ್ಕೊಂಡು ಅಲ್ಲೇ ಜೀವನ ಇಟ್ಕೊಂಡು ಇದ್ರೆಗನ ನಿಮಗೆ ಇನ್ನು ಬೇರೆ ರೀತಿ ಬೇರೆ ಇದರಲ್ಲಿ ನಿಮಗೆ ಪ್ರಾಬ್ಲಮ್ ಆಗುತ್ತೆ. ಮತ್ತೆ ಮತ್ತೆ ಅದೇ ಇವಾಗ ಓವರ್ಕಮ್ ಮಾಡಿ ಅದರಿಂದ ಈಚೆ ಬಂದಿಲ್ಲ ಅಂದ್ರೆಗನ ಮತ್ತೆ ಅಲ್ಲಿಗೆ ಬರ್ತೀರಾ, ಅಲ್ಲೇ ಸ್ಟ್ರಕ್ ಆಗ್ತೀರಾ. ಅದೇ ಪ್ರಾಬ್ಲಮ್ ರಿಟರ್ನ್ ರಿಟರ್ನ್ ಮತ್ತೆ ಬರ್ತಾನೆ ಇರುತ್ತೆ ಲೈಫಲ್ಲಿ. Ask your ask ask from help from others, help for others. ಅದು ಬೇರೆಯವ್ರನ್ನ ನೀವು ಹೆಲ್ಪ್ ತಗೊಳ್ಳಿ, ಇವರು ರೆಡಿ ಇದ್ದೀರಾ ಹೆಲ್ಪ್ ತಗೊಳ್ಳಿ. ಮತ್ತು ನೆಕ್ಸ್ಟ್ ಕಾರ್ಡ್ಸ್ ಬರ್ತಾ ಇದೆ.
ತಾಳ್ಮೆಯಿಂದ ಇರಿ. ನೋಡಿ, ತಾಳ್ಮೆ ಅನ್ನೋದು ತುಂಬ ಬೇಕು ನಿಮಗೆ. ತುಂಬ ಕೋಪದಲ್ಲಿದ್ದೀರಾ, ತಾಳ್ಮೆ ಅನ್ನೋದು ಇಂಪಾರ್ಟೆಂಟಾಗಿ ಬೇಕು. ನೋಡಿ, ಯಾವ ಥರ ಪ್ರೊಟೆಕ್ಟ್ ಮಾಡ್ತಾ ಇದೆ ಆ ಥರ ನಿಮ್ಮನ್ನು ನೀವು ಪ್ರೊಟೆಕ್ಷನ್ ಮಾಡಿಕೊಂಡು ಹೀಲಿಂಗ್ ಅನ್ನೋದು ಇದಕ್ಕೋಸ್ಕರನೇ ಹೀಲಿಂಗ್ ಅನ್ನೋದು ಅನ್ನೋದೇ ಇದರ ಇದು. ನೆಕ್ಸ್ಟು the warrior ಬರ್ತಾ ಇದೆ. ವಾರಿಯರ್ ಅನ್ನೋದು ನೋಡಿ, ನಿಮ್ಮ ಚಕ್ರ ಇನ್ಬ್ಯಾಲೆನ್ಸ್ ಅನ್ನೋದು ನೋಡಿ, ಚಕ್ರದ ಮೇಲೆ ಈ ಥರ ಆಗ್ತಾಯಿದೆ ನೋಡಿ. ಯಾವ ಥರ ನಿಮಗೆ ಮನಸ್ಸಿಗೆ ಜಾಸ್ತಿ ಸ್ಟ್ರಗಲ್ಲು, ಸ್ಟ್ರಕ್ಕು ಆ ಥರ ಆಗ್ತಾ ಇದೆ. ನೀವು ಎಷ್ಟು ಈಚೆ ಬಂದು ನಿಮಗೆ ಹೀಲಿಂಗ್ ಇಂಪಾರ್ಟೆಂಟ್ ಅನ್ನೋದು ಇಲ್ಲಿ ತೋರಿಸ್ತಾ ಇದೆ ನೋಡಿ. ನಿಮ್ಗೆ ಪ್ರೊಟೆಕ್ಷನ್ ಸಹ ಬೇಕು. ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಪಡಿ, ಯೋಚನೆ ಯೋಚನೆ ಮಾಡಿ, ನಿಮಗೆ ಐಡಿಯಾಸ್ ಸಿಗುತ್ತೆ. ಮತ್ತು time within next nine months nine months ಹೇಳ್ತಾ ಇದೆ. ನೆಕ್ಸ್ಟು ಒಂದು ಡೇಟ್ ಸಮೇತ ಬಂದಿದೆ ನೋಡಿ, ಟೂ ಡಬಲ್ ಒನ್ ಅಂದರೆ eleven twenty twenty nine of the next mother ಇಲ್ಲ take mother or mothers like ladies help. ನೋಡಿ, ಇಲ್ಲಿ ಆಸ್ಕ್ ಫ್ರಮ್ ಅದರ್ಸ್ ಹೆಲ್ಪ್ ಅಂತ ಬರ್ತಾಯಿತ್ತು. ಇಲ್ಲಿ ನಿಮ್ಮ ಮದರು ಇಲ್ಲ ನಿಮ್ಮ ಮದರ್ ಹಿಂದ್ಲವರು ಇಲ್ಲ ಮದರ್ ಥರ ಇರೋರು ಮತ್ತು ಲೇಡೀಸ್ ಯಾರಾದರೂ ಆಗಿರ್ಬೋದು, ಹೆಲ್ಪ್ ತಗೊಳ್ಳಿ. ಈ ಡೇಟ್ಸಲ್ಲಿ ನಿಮಗೆ ಲಕ್ ಇದೆ ಅಂತ ತೋರಿಸ್ತಾ ಇದೆ. ಮತ್ತು ಇನ್ನೊಂದು ನೈನ್ ಮಂತ್ಸಲ್ಲಿ ನಿಮಗೆ ಪರ್ಫೆಕ್ಟ್ ಆಗ್ತೀರ ನೀವು ಹೀಲಿಂಗ್ ಮಾಡಿಕೊಂಡ್ರೆ ಕಣ್. ಓಕೆ ಫ್ರೆಂಡ್ಸ್, ನೆಕ್ಸ್ಟು ಕಾರ್ಡ್ಸ್. ಭಯಕ್ಕಿಂತ ಮಿಗಿಲಾಗಿ ನಂಬಿಕೆಯನ್ನು ಆರಿಸಿಕೊಳ್ಳಿ. ಅದನ್ನೇ ನಾನು ಹೇಳಿದ್ದು, ಆವಾಗಲಿಂದನೂ ಅದನ್ನೇ ಹೇಳ್ತಾ ಬಂದೆ. ಡಿಪ್ರೆಷನಲ್ಲಿ ಬಿಟ್ಟು ನಿಮ್ಮನ್ನು ನೀವು ನಂಬಿ, ನಿಮಗೆ ಅಷ್ಟು ಅರ್ಹತೆ ಇದೆ. ಇವರೆಲ್ಲ ಒಂದು ಅಂತ ಇದ್ದಾರೆ, ನನಗೆ ಈ ಥರ ಆಗ್ತಾಯಿದೆ ಅನ್ನೋದನ್ನು ಬಿಟ್ಟು ನೀವು ನಿಮ್ಮ ಹೀಲಿಂಗ್ ಮಾಡಿಕೊಂಡು ನೀವು ಭಯ ಪಡ್ದಿರ ಹೊರಗೆ ಹೊರಗೆ ಬನ್ನಿ. Okay friends, thank you, thank you so much. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಇನ್ನೂ ಅಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ, ಲೈಕ್ ಮಾಡಿ. Thank you, thank you friends. Second pile clear cards ಯಾರು ಚೂಸ್ ಮಾಡಿದ್ದಾರೆ ಅವ್ರಿಗೆ ನಿಮ್ಮ ಲೈಫಲ್ಲಿ ದುರ್ಘಟನೆ ಆಗುತ್ತಿರೋದಕ್ಕೆ ಕಾರಣವೇನು, ಈ ಈ ಕ್ಷಣದಲ್ಲಿ ಆಗುತ್ತಿರೋ ದುರ್ಘಟನೆಗೆ ಕಾರಣವೇನು ಅನ್ನೋದ್ರ ಮೇಲೆ ರೀಡಿಂಗ್ ಸೆಕೆಂಡ್ ಫೈಲ್ ಅವ್ರಿಗೆ ಇದು. Thank you, thank you so much. ತುಂಬ ಜನ ಲೈಕ್ ಮಾಡ್ತಾಯಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ದೀರಾ, ಶೇರ್ ಮಾಡ್ತಾಯಿದ್ದೀರಾ, thank you. ನಾನು ರೇಖಿ ಸೆಕೆಂಡ್ ಲೆವೆಲ್ ಮಾಡಿದ್ಮೇಲೆ ತುಂಬ ಜನ ಹೀಲಿಂಗು ಮತ್ತು ಗನ ಹೀಲಿಂಗ್ ತೊಗೊಂಡಿದ್ದೀರಾ, ನೆಕ್ಸ್ಟ್ ದೀಕ್ಷೆ ತೊಗೊಂಡಿದ್ದೀರಾ, thank you. ಅವ್ರ ಹೀಲಿಂಗ್ ಅವ್ರು ಮಾಡಿಕೊಂಡು ಫ್ಯಾಮ್ಲಿಯಲ್ಲಿ ಖುಷಿ ಖುಷಿಯಿಂದ ಇದ್ದಾರೆ, thank you so much. ತಗೊಂಡಿರೋರಿಗೆಲ್ಲ thank you, thank you, thank you.
ಯಾಕೆ ಈ ಥರ ಆಗ್ತಾಯಿದೆ ದುರ್ಘಟನೆಗಳು, ಯಾಕೆ ಆಗ್ತಾಯಿದೆ ನಕಾರಾತ್ಮಕ ಯೋಚನೆಗಳು ಎಲ್ಲ ತೆಗಿಬೇಕು ಅನಿಸ್ತಾ ಇದೆ. ಜಡ್ಜ್ಮೆಂಟ್, ಏಂಜಲ್ಸ್ ಕಾರ್ಡ್ಸ್ ಏನು ಬರ್ತಾ ಇದೆ? Angels please help me, answer ಕೊಡಿ. Thank you, thank you angels, thank you, thank you so much, thank you. Success ಕ್ಲಾರಿಟಿಗೋಸ್ಕರ. Thank you, thank you so much. ಮತ್ತು ಈ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗೋದಕ್ಕೆ ಇನ್ನೂ ಎಷ್ಟು ದಿನ ಆಗುತ್ತೆ, ಅದಕ್ಕೋಸ್ಕರ ಟೈಮ್ ಸೆನ್ಸ್ ನೋಡೋಣ. ಎಷ್ಟು ತಿಂಗಳು, ದಿನ, ವಾರ ನೋಡೋಣ. So much. Okay, second pile ಅವ್ರದ್ದು the Fool card, Ace of Wands, the Magician, Two of Cups, okay, King of Swords. Wow, ಚೆನ್ನಾಗಿ ಬರ್ತಾ ಇದೆ. Two of Wands, Swords, Two of Swords, Two of Cups, ಎಲ್ಲ ಟೂ ಟೂ ಅದಲ್ಲೇ ಇದೆ. Okay, angels cards, if you believe no need to worry, believe ಮಾಡಿ. Yes, wait. Okay, the Fool card ಬಂದಿದೆ. ಆಲ್ಮೋಸ್ಟ್ ಆಲ್ಮೋಸ್ಟ್ ನಮಗೆ ಓಕೆ, ಒಂದು ಸ್ಟೆಬಿಲಿಟಿಯಲ್ಲಿ ಇದ್ದೀರಾ. ಆದರೆ up and down, up and down ಇದೆ ನಿಮ್ಮ ಲೈಫಲ್ಲಿ. ನಿಮ್ಮದು ಚಕ್ರ ಬ್ಯಾಲೆನ್ಸಿಂಗ್ ಆಗ್ತಾ ಇದೆ, ಆದರೆ ಹೀಲಿಂಗ್ ಬೇಕು ಅಂತ ಅನಿಸ್ತಾ ಇದೆ. ಎಲ್ಲ ಓಕೆ, ಸ್ವಲ್ಪ ಹೀಲಿಂಗ್ ನಿಮಗೆ ಸೆಲ್ಫ್ ಹೀಲಿಂಗ್ ಮಾಡ್ಕೊಳ್ಳಿ. ಯಾಕಂದರೆ ಮೂನ್ ಬಂದಾಗ ಅಪ್ ಆ್ಯಂಡ್ ಡೌನ್ ಆಗುತ್ತೆ, ಮತ್ತು ಫುಲ್ ಮೂನ್ ನ್ಯೂ ಮೂನ್ ಬಂದಾಗ ಅಪ್ ಆ್ಯಂಡ್ ಡೌನ್ ಆಗುತ್ತೆ. ನಿಮಗೆ ಎನರ್ಜಿ ಹೈ ಇರುತ್ತೆ, ನೆಕ್ಸ್ಟು ಅದೇ ಥರ ನೀವು ಲೋ ಆಗೋಗ್ತೀರ. ನಿಮ್ಮ ಲೈಫಲ್ಲಿ ಮೆಜಿಷಿಯನ್ ಬಂದಿದ್ದಾರೆ. ನಿಮಗೆ ಅದೊಂದು ನಿಮ್ಮ ಮೂಡ್ ಚೇಂಜಸ್ ಆಗಬೇಕು.
ಮತ್ತು ಆಪರ್ಚುನಿಟಿ ಬರ್ತಾ ಇದೆ, ಆದರೆ ನೀವು ನಿಮಗೆ ಮೂಡ್ ಅಪ್ಸೆಟ್ ಇರೋದಕ್ಕೆ ನಾನು ಮಾಡಬಹುದಾ ಅನ್ನೋ ನಿಮಗೆ ಒಂದು ಡೌಟ್ ಇದೆ. ಒಂದು ನೋಡಿ, ಇಲ್ಲೆಲ್ಲನೂ ಇದೆ, ಆದರೆ ನಿಮಗೆ ಒಂದು ಮನಸ್ಥಿತಿಯನ್ನು ಒಂದು ಸ್ವಲ್ಪ ಪರ್ಫೆಕ್ಟಾಗಿ ಆಗ್ತಾಯಿಲ್ಲ. ಎಲ್ಲ ರೀತಿಯಲ್ಲೂ ಸಕ್ಸಸ್ ಇದೆ, ಆದರೆ ಇಲ್ಲ, ಏನೋ ನಿಮ್ಮ ಲವರ್ಸ್ ಇರ್ಬೋದು, ಇಲ್ಲ ಫ್ಯಾಮ್ಲಿ ಇರ್ಬೋದು, ಈ ಥರ ಯೋಚನೆ ತುಂಬ ನಿಮಗೆ. ಆದರೆ ಯೂನಿವರ್ಸಲ್ ಬ್ಲೆಸ್ಸಿಂಗ್ ಇದೆ, ಏಂಜಲ್ಸ್ ಬ್ಲೆಸ್ಸಿಂಗ್ ಇದೆ, ನಿಮಗೆ ಆಗ್ತಾಯಿಲ್ಲ. ಆದರೆ ಮೆಜಿಷಿಯನ್ ರೂಪದಲ್ಲಿ ನಿಮಗೆ ಆಗುತ್ತೆ, ಸಕ್ಸಸ್ ಇರುತ್ತೆ. ಜಡ್ಜ್ಮೆಂಟ್ ದೇವ್ರು ಕೊಟ್ಬಿಡಿ, ಎಲ್ಲನೂ ಅವರೇ ನೋಡ್ಕೊಳ್ತಾರೆ. ಏಸ್ ಆಫ್ ಹ್ಯಾಂಡ್ಸ್ ಇದೆ. ಆಪರ್ಚುನಿಟಿನ ನಮಗೆ ಚಿಕ್ಕ ಸಿಗಲಿ ಅದಕ್ಕೆ ಖುಷಿ ಪಡಬೇಕು, ದೊಡ್ಡ ಸಿಗಲಿ ಖುಷಿ ಪಡಬೇಕು. ಆದರೆ ನಿಮಗೆ ಖುಷಿ ಆಗ್ತಾಯಿಲ್ಲ. ಮೇನ್ ನಿಮಗೆ ನಿಮ್ಮ ಮನಸ್ಸೇ ನಿಮ್ಗೆ ಕಾರಣ ಆಗ್ತಾ ಇರೋದು. ಇನ್ನೊಂದು ನಿಮ್ಮ ಮನಸ್ಸೊಳಗಡೆನೆ ನಿಮಗೆ ಹೀಲಿಂಗ್ ಆಗಬೇಕಾಗಿರೋದು. ನೀವು ಹೀಲಿಂಗ್ ಆಗ್ತಾ ಇಲ್ಲ ಇಲ್ಲದಕ್ಕೋಸ್ಕರ ನಿಮಗೆ ಈ ಥರ ಆಗ್ತಾ ಇದೆ. ನೆಕ್ಸ್ಟು ಇನ್ನು ಎಲ್ಲ ಓಕೆ, ಈಚೆ ಎಲ್ಲ ನೋಡೋದಕ್ಕೆ ಎಲ್ಲರಿಗೂ ಓಕೆ ಅನಿಸ್ತೈತೆ, ಆದರೆ ನಿಮ್ಮ ಮನಸ್ಸಲ್ಲಿರೋದು ನಿಮಗೆ ಏನೋ ಒಂದು ನೋವು, ಏನೋ ಒಂದು ನಾನು ಒಬ್ಬಂಟಿನೇನೋ, ಇಲ್ಲ ನನಗೆ ಈ ಥರ ಆಗುತ್ತೇನೋ ಆ ಥರ. ಆದರೆ ನಿಮಗೆ ಕ್ವೀನ್ ಆಫ್ ಸ್ವಾರ್ಡ್ಸ್ ಇದೆ. ಯಾವ ಥರ ರಾಣಿಗೆ ಸ್ಟೆಬಿಲಿಟಿ ಇದೆ ಆ ಥರ ನಿಮಗೆ ಎಲ್ಲ ರೀತಿಯಲ್ಲೂ ಇದೆ. ಮ್ಯಾನೇಜಬಲ್ ಮಾಡೋ ಅಷ್ಟು ಕೆಪಬಿಲಿಟಿ ಇದೆ, ಎಲ್ಲ ಒಂದು ಬ್ಯಾಲೆನ್ಸಿಂಗ್ ಮಾಡ್ಕೊಳ್ಳೋಷ್ಟು ಕೆಪಬಿಲಿಟಿ ಇದೆ. ಆದರೆ ನಿಮಗೆ ಆಗ್ತಾ ಇಲ್ಲ, ಮೇನ್ ನಿಮ್ಗೆ ಆಗ್ತಾಯಿಲ್ಲ. ಫ್ಯಾಮ್ಲಿಯಲ್ಲಿ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಫ್ಯಾಮ್ಲಿಯಲ್ಲಿ ಪ್ರಾಬ್ಲಮ್ಸ್ ಆಗ್ತಾಯಿದೆ. ಮತ್ತು ಬರ್ತಾ ಇರೋ ಆಪರ್ಚುನಿಟಿನ ನೋಡೋಕ್ಕೆ ನಿಮ್ಮ ಕೈಯಲ್ಲಿ ಆಗ್ತಾಯಿಲ್ಲ ಅನಿಸ್ತಾ ಇದೆ. ಒಂದು ಸತಿ ರೆಸನೇಟ್ ಮಾಡ್ಕೊಳ್ಳಿ. ನಿಮ್ಗೆ ಬೇಡವಾದ ಬೇಡವಾದಿರೋದನ್ನೆಲ್ಲ ನಾನು ಒಂದು ಪೇಪರಲ್ಲಿ ಬರೆದ್ಬಿಟ್ಟು ಸುಟ್ಟುಬಿಡಿ. ಒಂದು ಏಯ್ಟ್ ಡೇಸ್ ಆ ಥರ ಮಾಡಿ, ನಿಮಗೆ ಸಕ್ಸಸ್ ಸಿಗುತ್ತೆ. If you believe, ನೋಡಿ, ಬಿಲೀವ್ ಮಾಡಿ, ನಿಮ್ಮನ್ನು ನೀವೇ ಬಿಲೀವ್ ಮಾಡಿ. No need to worry, wait. Yes card ಬಂದಿದೆ, ವೆಯ್ಟ್ ಮಾಡಿ. ನಿಮ್ಮ ಮನ್ಸು ಅದೇ ನನ್ನ ಹೀಲಿಂಗ್ ಬೇಕು ಅನ್ನೋದಕ್ಕೆ ಅದಕ್ಕೋಸ್ಕರನೇ ಎಸ್ ಕಾರ್ಡ್ ಬಂದಿದೆ, ಸಕ್ಸಸ್ ಬಂದಿದೆ. ಇಲ್ಲಿ ನೋಡಿ, ಇಲ್ಲಿ ಜಡ್ಜ್ಮೆಂಟ್ ಬಂದಿದೆ. ನೀವು ಮಾಡೋಷ್ಟು ಮಾಡಿ ಯೂನಿವರ್ಸಲ್ಗೆ ಕೊಟ್ಬಿಡಿ ಅಂತಲೇ ಹೇಳ್ತಾರೆ. ನೆಕ್ಸ್ಟು ನಿಮ್ಗೆ ಯಾವುದೋ ಒಂದು ರೂಪದಲ್ಲಿ ನಿಮಗೆ ಕಾಣಿಸ್ತಾ ಇದೆ, ನನಗೆ ಓಕೆ, ನನಗೆ ಹೀಲ್ ಹೀಲಿಂಗ್ ಆಗಬೇಕು ಅಂತ ನಿಮ್ಗೆ ಅನಿಸ್ತಾ ಇದೆ, ಆದರೆ ನಿಮಗೆ ಗೊತ್ತಾಗ್ತಾ ಬೇಡ ಅನ್ನೋದು ರೀತಿಯಲ್ಲಿ ನಿಮಗೆ ಅಪ್ ಆ್ಯಂಡ್ ಡೌನ್ ಥರ ಇದ್ದಾರೆ ಇದ್ದೀರಾ ನೀವು. ಏನಕ್ಕೆ ಮಾಡ್ಕೋಬೇಕು, ಏನು ಸುಖಕ್ಕೆ, ಏನು ಶಾಂತಿಗೆ, ನನಗೆ ನೆಮ್ಮದಿ ಇಲ್ಲ ಅಂತ ನಿಮ್ಮ ಸೆಲ್ಫ್ ಲವ್ ಇಲ್ಲ, ನಿಮಗೆ ಮೇನ್ ಸೆಲ್ಫ್ ಲವ್ ಇಲ್ಲ, ಅದು ಮೇನ್ ಬರ್ತಾ ಇರೋದು ನಿಮಗೆ. ನೆಕ್ಸ್ಟ್ ಕಾರ್ಡ್ಸ್ ನೋಡಿ, ನಿಮ್ಮ ಚಕ್ರ ಬ್ಯಾಲೆನ್ಸಿಂಗ್ ಹೇಳಿದೆ, ನಿಮ್ಮ ಚಕ್ರ ಬ್ಯಾಲೆನ್ಸಿಂಗ್ ಆಗ್ತಾಯಿಲ್ಲ. ಸೆಲ್ಫ್ ಲವ್ ನಿಮಗೆ ಸ್ವಾಧಿಷ್ಠಾನ ಚಕ್ರ ಇಂಬ್ಯಾಲೆನ್ಸ್ ಆಗಿದೆ, ಇಂಬ್ಯಾಲೆನ್ಸ್ ಆಗಿದೆ, ಅದಕ್ಕೆ ನಿಮಗೆ ಆಗ್ತಾ ಇಲ್ಲ. ಮತ್ತು ನಿಮ್ಮಲ್ಲಿ ನಿಮಗೆ ಒಂದು ಒಂದು ಮಣಿನ ಯಾವ ಥರ ಪ್ರೊಟೆಕ್ಟ್ ಮಾಡುತ್ತೋ ಆ ಥರ ನಿಮ್ಮ ಇನ್ನರ್ ಚೈಲ್ಡ್ ಪ್ರೊಟೆಕ್ಷನ್ ಆಗಿಲ್ಲ. ಆ ಪ್ರೊಟೆಕ್ಷನ್ ನೋಡಿ ಇಲ್ಲಿ, ಆ ಪ್ರೊಟೆಕ್ಷನ್ ಆಗಿಲ್ಲ, ನಿಮಗೆ ಸೆಲ್ಫ್ ಲವ್ ಅನ್ನೋದು ಇಲ್ಲ, ಅಲ್ಲಿ ಬ್ಲಾಕೇಜ್ ಆಗಿದೆ ನೋಡಿ. The box box ಒಳಗಡೆ ನಿಮ್ಮ ಬ್ಲಾಕೇಜ್ ಅನ್ನೋದು ನಿಮಗೆ ಆಗ್ತಾ ಇದೆ. ಅದಕ್ಕೋಸ್ಕರ ನೀವು ಆದಷ್ಟು ಹೀಲ್ ಮಾಡ್ಕೊಂಡು ಈಚೆ ಬರಬೇಕು. ನಿಮಗೆ ಇನ್ನರ್ ಚೈಲ್ಡ್ ಅನ್ನೋದು ಬ್ಲಾಕ್ ಆಗಿದೆ. ಅವ್ರ ಮಾತೇ ಆಗಲಿ ಅವ್ರದ್ದು ಇದಾಗಲಿ ನಿಮಗೆ ಗೊತ್ತಾಗ್ತಾ ಇಲ್ಲ. ಇದೆಲ್ಲ ನಿಮಗೆ ಇನ್ನೂ ಎಷ್ಟು ದಿನ ಈ ಥರ ದುರಂತಕ್ಕೆ ಕಾರಣ ಎಷ್ಟು ದಿನ ನೋಡೋಣ. ಆಫ್ಟ್ಯೂ ಫೆಬ್ರವರಿ ತೋರಿಸ್ತಾ ಇದೆ, ಫೆಬ್ರವರಿ ಆಗಿದೆ, ನೆಕ್ಸ್ಟ್ ಬರೋ ಫೆಬ್ರವರಿ ನೆಕ್ಸ್ಟು ಇಲ್ಲ ಇನ್ನು ಅಂದರೆ ಈಗ ಅಕ್ಟೋಬರ್ ಮಂತಿಂದ ಫೆಬ್ರವರಿ ನೆಕ್ಸ್ಟ್ ಬರೋ ಅಕ್ಟೋ ಅಕ್ಟೋಬರ್ ಬರುತ್ತೆ, ಅಕ್ಟೋಬರಿಂದ ಫೆಬ್ರವರಿವರೆಗೂ ಆ ಒಳಗಡೆ ನಿಮಗೆ ಸಕ್ಸಸ್ ಸಿಗುತ್ತೆ ಅಂತ ಹೇಳ್ಬೋದು. ಈ ಪ್ರಾಬ್ಲಮ್ಸ್ ಎಲ್ಲ ಕ್ಲಿಯರ್ ಆಗಿ ನೀವೊಂದು ಹೀಲರ್ಸ್ ಆಗಿ ಕ್ಲಿಯರ್ ಆಗ್ತೈತೆ ನೋಡಿ. ನಕಾರಾತ್ಮಕ ವ್ಯಕ್ತಿಗಳನ್ನು ಹೊರ ಹಾಕಿ, ನಿಮ್ಮ ಮನಸ್ಸು ಒಳಗಡೆ ಇರೋದನ್ನೆಲ್ಲನೂ ಈಚೆ ಹಾಕಿ. ನಾನು ಇವಾಗ ತಾನೇ ಹೇಳಿದೆ, ಅದನ್ನು ಈಚೆ ಆದ ಆದಷ್ಟು ಹಾಕಿದಷ್ಟು ನಿಮಗೆ ಸಕ್ಸಸ್ ಸಿಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much. Harmoniz Path ಚಾನಲ್ಗೆ ಸ್ವಾಗತ. Thank you.